ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep forty-six. ಹಿಂದಿನ ಎಪಿಸೋಡ್ನಲ್ಲಿ ಮೋಹನ್ ರವರು ಮೊಮ್ಮಗಳ ಮೊಮ್ಮಗಳು ಇರೋ ವಿಷಯ ತಿಳಿದು ಹೆಂಡತಿಗೆ ಹೇಳ್ತಾರೆ. ಸೊ ಸುಗುಣ ಸಹ ಮೊಮ್ಮಗನ ನೋಡೋಕ್ಕೆ ಬೆಂಗಳೂರಿಗೆ ಬಂದಿರ್ತಾರೆ. ಆದರೆ ಇಲ್ಲಿ ಹೃದಯ ಸಾಮ್ರಾಟ್ನ ತನ್ನ ಜೀವನದಿಂದನೇ ದೂರ ಹೋಗು ಅಂತ ಹೇಳಿರ್ತಾಳೆ. ಹಾಗಾದರೆ ಮುಂದೆ ಸಾಮ್ರಾಟ್ ಏನು ಮಾಡ್ತಾನೆ ನೋಡೋಣ ಬನ್ನಿ. ಜೋರಾಗಿ ನಕ್ಕರು ಸುಗುಣ. ಆದರೆ ಅವರಿಂದ ಬಂದ ಆದಿ ದೊಡ್ಡಮ್ಮನಿಗೆ ಮತ್ತೊಮ್ಮೆ ತಲೆ ತಿರುವಿದ, ಇದು ಆಗದ ಕೆಲಸವೆಂದು. ಸುಗುಣ ಕಣ್ಣಲ್ಲೇ ಎಲ್ಲ ಸರಿ ಹೋಗುತ್ತೆ, ಮಾತನಾಡ್ತೀನಿ ಎಂದು ಭರವಸೆ ನೀಡಿದರು. ವಿಜು, ನಾವು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಕಣೋ, ಮಗನನ್ನ ಕೇಳಿದ್ರು ಸುಗುಣ. ಅಮ್ಮ, ನನಗಂತೂ ವಿಪರೀತ ಸುಸ್ತಾಗಿದೆ, ನಾಳೆ ಮಾತಾಡೋಣವಾ? ಅಷ್ಟು ವಿನಯವಾಗಿ ಹೇಳಿದಾಗ ಹಠ ಮಾಡಿಯಾರೆ, ಅದು ಮುದ್ದಿನ ಮಗನಿಗೆ ಸುಸ್ತೆಂದಾಗ ನೋ ವೇ. ಸರಿ ಕಣೋ, ರೆಸ್ಟ್ ಮಾಡು, ನಾಳೆ ಮಾತಾಡೋಣ. ಸಾಮ್ರಾಟ್ ಹೋದ ನಂತರ, ಪಪ್ಪ, ಮಾಮ ರೂಮ್ನಲ್ಲಿ ಮಾಮ ಜೊತೆಗೆ ಒಂದು ಅತ್ತೆ ಇದ್ದಾರೆ ಗೊತ್ತಾ? ನೀವೇ ಹೇಳಿದ್ರಲ್ಲ ಅವ್ರು ನನ್ನ ಅತ್ತೆ ಅಂತ. ಅವರನ್ನು ನಾನು ಸ್ಕೂಲ್ ಹತ್ರ ನೋಡಿದೆ. ಇವತ್ತು ಅವ್ರ ಮನೆಗೆ ಹೋಗಿದ್ವಿ. ಅದ್ವಿ ಮತ್ತು ಅನು ಆ ಅತ್ತೆ ಮಕ್ಕಳಂತೆ. ಮಾಮನನ್ನು ಚೆನ್ನಾಗಿ ಬೈತು. ಹೌದಾ ಪುಟ್ಟ, ಅವ್ರು ನಿಮ್ಮ ಅತ್ತೆ ಅಂತ ನಿಮ್ಮ ಪಪ್ಪ ಯಾವಾಗ ಹೇಳಿದರು? ಮತ್ತೆ ನಿಮ್ಮ ಅತ್ತೆ ಹೇಗಿದ್ದಾರೆ? ನಿನ್ನ ಮಾತಾಡ್ಸಿದ್ರಾ? ನಿಮ್ಮ ಪಪ್ಪ ಅಂತೂ ಎಲ್ಲವನ್ನು ನಮ್ಮಿಂದ ಮುಚ್ಚಿಟ್ಟು ಒಬ್ಬರೇ ಎಲ್ಲಾನು ನೋಡ್ತಿದ್ದಾರೆ, ಗಂಡನನ್ನು ನೋಡುತ್ತಲೇ ಹೇಳಿದ್ಲು ಪಂಚಮಿ. ಆಕಾಶ್ ಉತ್ತರಿಸಲಿಲ್ಲ, ಸುಮ್ಮನೆ ಮಗಳ ಮಾತಿಗೆ ಕಿವಿಯಾಗಿದ್ದ. ಇಲ್ಲಮ್ಮ, ಅತ್ತೆ ನನ್ನ ಮಾತಾಡಿಸ್ಲಿಲ್ಲ, ಯಜಮಾನ್ರನ್ನ ಬೈತಾ ಇತ್ತು. ಆವಾಗ ನನಗೆ ಸಖತ್ ಕೋಪ ಬಂದಿತ್ತು. ಹೋಗಿ ಅವ್ರಿಗೆ ಬೈಯೋಣ ಅಂದ್ಕೊಂಡೆ, ಆದರೆ ಮಾಮ ಸುಮ್ಮನೆ ಇತ್ತಲ್ಲ, ನಾನು ಸುಮ್ಮನೆ ಇದ್ಬಿಟ್ಟೆ. ಹಾಗೆಲ್ಲ ನಿಮ್ಮ ಅತ್ತೆನೇ ಬೈದ್ರು ನೀನು ಬೈಬಾರ್ದು, ಮೋಹನ್ ಹೇಳಿದರು. ಇಷ್ಟಕ್ಕೂ ಯಾಕೆ ಬೈದಿದ್ದು ನಿಮ್ಮತ್ತೆ? ನಾನು, ಅದ್ವಿ, ಅನು ಮೂವರು ಮಾಮನ ಜೊತೆಗೆ ಲಾಂಗ್ ಡ್ರೈವ್ ಹೋಗಿದ್ವಿ. ಅದನ್ನು ಹೇಳಿರಲಿಲ್ಲ ಅವರಿಗೆ, ಅದಕ್ಕೆ ಬೈತು ಅಲ್ವಾ? ಮತ್ತೆ ನಿಮ್ಮ ಮಾಮಂದು ತಪ್ಪಿದೆ ಅಲ್ವಾ, ಹೇಳಿ ಕರ್ಕೊಂಡು ಹೋಗ್ಬೇಕು ತಾನೆ. ಬಾ, ಇವಾಗ ಊಟ ಮಾಡೋಣ. ಪಂಚಮಿ ಹೊರಡಿಸಿದ್ಲು ಊಟಕ್ಕೆ ಎಲ್ಲರನ್ನು. ದೊಡ್ಡಮ್ಮ, ಅಣ್ಣನ ಹತ್ರ ಅತ್ತಿಗೆ ವಿಷಯ ಮಾತಾಡಬೇಡಿ, ಖಂಡಿತ ಅವನು ಕೋಪ ಮಾಡ್ಕೋತಾನೆ, ಮತ್ತೆ ಹೇಳಿದ್ದ ಆದಿ. ಹಾಗಂತ ಸುಮ್ಮನೆ ಇದ್ದರೆ ಹೀಗೆ ಇದ್ಬಿಡ್ತಾನೆ. ಹೃದಯ ಬಳಿ ಕ್ಷಮೆ ಕೇಳಿ ಮತ್ತೆ ವಾಪಸ್ ಕರ್ಕೊಂಡು ಬರ್ತೀವಿ, ಖಂಡಿತ ಹೃದಯ ಕ್ಷಮಿಸ್ತಾಳೆ ಅಂದ್ಕೊಂಡಿದ್ದೀನಿ. ಇಲ್ಲ ದೊಡ್ಡಮ್ಮ, ಅತ್ತಿಗೆ ಮೊದಲಿನಂತಿಲ್ಲ, ತುಂಬ ಸ್ಟ್ರಾಂಗ್ ಇದ್ದಾರೆ. ಅದೇನೇ ಇದ್ದರೂ ಅಣ್ಣ ನೋಡ್ಕೋತಾನೆ, ನೀವು ಸುಮ್ಮನಿರಿ. ಅದು ನಾನು ಹೇಳೋದು ಕೇಳೋ, ಇದರ ಮೇಲೆ ನಿಮ್ಮಿಷ್ಟ, ಕೈಯೊರೆಸುತ್ತಾ ಎದ್ದು ನಡೆದ ಆದಿ.
ನೀವು ಕರೆ ಮಾಡಿದ ಚಂದಾದಾರರು ನಿಮ್ಮ ಕರೆಯನ್ನು ಸ್ವೀಕರಿಸುತ್ತಿಲ್ಲ. ಯಾಕೆ ಈ ಆತ್ಮಿಗೆ ಏನಾಯಿತು, ಫೋನ್ ಪಿಕ್ ಮಾಡ್ತಿಲ್ಲ ಅನುಮಾನಿಸುತ್ತಲೇ ಮತ್ತೊಮ್ಮೆ ಫೋನ್ ಮಾಡಿದ್ದ ಸಾಮ್ರಾಟ್. ಎದೆಯ ಮೇಲೆ ಗಟ್ಟಿಯಾಗಿ ಕೈ ಇಟ್ಟುಕೊಂಡವಳು ಭಾರವಾದ ಹೆಜ್ಜೆ ಇಡುತ್ತಾ ನಡೆದು ಬರುತ್ತಿದ್ಲು. ಮೈ ಮೇಲೆ ಪ್ರಜ್ಞೆ ಇಲ್ಲದವಳಂತೆ ದುಃಖ ಉಮ್ಮಳಿಸಿ ಬರುತ್ತಿತ್ತು. ಕಣ್ಣಲ್ಲಿ ಕಂಬನಿ ಸಾಲಾಗಿ ನಾ ಮುಂದು ತಾ ಮುಂದು ಎಂದು ಒಂದೇ ಸಮ ಜಾರುತ್ತಲಿತ್ತು. ಕಣ್ಣೀರ ತೊಡೆಯಲು ಕೈಗಳು ಸಹಕರಿಸಲಿಲ್ಲ. ಮೊಬೈಲ್ ಸದ್ದಾದರೂ ಅದರ ಕಡೆ ಗಮನ ಹರಿಸಲಿಲ್ಲ. ಹೋಗಿ ಕುಳಿತದ್ದು ಬಿ ಟಿ ಎಂ ಲೇಕ್ ಬಳಿ. ಗಾಢವಾದ ಕತ್ತಲು ಸುತ್ತಲೂ ಆವರಿಸಿತ್ತು. ಬಂದು ಕುಳಿತು ತುಂಬ ಹೊತ್ತೇ ಆಗಿ ಹೋಗಿತ್ತು. ಮೊಬೈಲ್ ಕೂಡ ಕೂಗಿಕೊಂಡು ಸುಮ್ಮನಾಗಿತ್ತು. ಯಾರೋ ಬಂದು ಕುಳಿತರು, ಅವಳಿಗದು ತಿಳಿಯಲಿಲ್ಲ. ಲವ್ ಫೇಲ್ಯೂರ್ ಆಯ್ತಾ? ಸುಮ್ಮನೆ ಇದ್ದವಳು, ನಿಂಗೆಲ್ಲ ಗೊತ್ತು, ಆದರೂ ಯಾಕೆ ಸುಮ್ಮನಿದ್ದೆ, ನನ್ನನ್ನೇ ಯಾಕೆ ನೋಡೋಕೆ ಬಿಟ್ಟೆ ಅದೆಲ್ಲ? ನಿಜವಾಗ್ಲೂ ಅವನು ನೀನು ಇಷ್ಟ ಇಲ್ಲ ಅಂದರೂ ನಂಗೆ ಬೇಜಾರಾಗ್ತಾ ಇರಲಿಲ್ಲ ಅಣ್ಣ, ಆದರೆ ಬೇರೆ ಹುಡುಗಿನ ಎಂದು ಅಳುತ್ತಾ ಸಾಮ್ರಾಟ್ ಹೆಗಲಿಗೊರಗಿದ್ಲು. ಹೇ ಆತ್ಮಿ, ಇಷ್ಟಕ್ಕೆಲ್ಲ ಅಳ್ತಾರಾ? ನಿಮ್ಮ ಹುಡುಗನ ಬಗ್ಗೆ ಪೂರ್ತಿ ವಿಷಯ ನಿನಗೆ ಗೊತ್ತಾಗಲಿ ಅಂತ ಅಷ್ಟೇ ನಾನು ನಿನಗೆ ಫಾಲೋ ಮಾಡೋಕ್ಕೆ ಹೇಳಿದ್ದು. ಇಲ್ಲಿ ನೋಡು, ಕ್ಷಿತ್ ಅವಳ ಮೋಸದ ಜಾಲದಲ್ಲಿ ಸಿಲುಕಿದ್ದಾನೆ ಅಷ್ಟೇ. ಅವರಪ್ಪ ಕ್ಷಿತ್ಗೆ ಬಿಸ್ನೆಸ್ನಲ್ಲಿ ಫ್ರೆಂಡ್ ಥರ ಇದ್ದರೂ ಒಳಗೆ ಇವನ ಏಳಿಗೆ ಸಹಿಸೋಕ್ಕಾಗ್ತಿಲ್ಲ. ಅದರಿಂದ ಅವನ ಮಗಳು ಕಂಪನಿ ಜವಾಬ್ದಾರಿ ತಗೊಂಡ್ಮೇಲೆ ಈ ರೀತಿ ತಂದೆ ಮಗಳು ನಾಟಕ ಆಡ್ತಾ ಇರೋದು. ಆತ್ಮಿ ಪುಟ್ಟ, ಕ್ಷಿತ್ನ ಯಾವತ್ತೂ ಕೈ ಬಿಡಬೇಡ. ಖಂಡಿತ ಒಂದಲ್ಲ ಒಂದು ಟೈಮ್ ಅವನಿಗೆ ನಿನ್ನ ಹೆಗಲ ಆಸರೆ ಬೇಕೇ ಬೇಕು, ಅವಳನ್ನು ಸಮಾಧಾನಿಸಿದ್ದ. ಅಣ್ಣ ಖಂಡಿತ ಕೈ ಬಿಡೋಲ್ಲ, ಆದರೆ ನನ್ನ ಕೈ ಹಿಡಿದ್ರೆ ಅಲ್ವಾ? ಕ್ಷಿತ್ಗೆ ಆ ಹುಡುಗಿ ಮೋಸ ಮಾಡಿದ್ಲು ಅಂತ ನನ್ನನ್ನು ಮದುವೆ ಆಗಲಿಲ್ಲ ಅಂದರೆ ಏನು ಮಾಡಲಿ? ಅದರ ಬಗ್ಗೆ ಚಿಂತೆ ಬೇಡ, ನಿನ್ನ ಜೊತೆ ಸದಾ ಈ ಸಾಮ್ರಾಟ್ ಇರ್ತಾನೆ. ಸೊ ಇವಾಗ ಮನೆಗೆ ಹೋಗೋಣವಾ? ಅಣ್ಣ, ಹೇಗೋ ಇಬ್ಬರು ಲವ್ ಫೀಲಿಂಗ್ನಲ್ಲೇ ಇದ್ದೀವಿ, ಒಂದು ಪಾರ್ಟಿ ಮಾಡೋಣವಾ? ಪುಟ್ಟ, ಇದೆಲ್ಲ ಬೇಕಾ? ಅಣ್ಣ ಬೇಡ, ಆದರೂ ಒಂದು ಆಸೆ, ಚೆನ್ನಾಗಿ ಕುಡಿದು ಆ ಸನ್ಯಾಸಿಗೆ ನೀರಿಳಿಸ್ಬೇಕು ಅಂತ. ಸಂಜೆಯಿಂದ ಎಷ್ಟು ಅತ್ತಿದ್ದೀನಿ ಗೊತ್ತಾ? ತುಂಬ ನೋವಾಗ್ತಿದೆ ಅಣ್ಣ, ಯಾವಾಗಲೂ ಅವ್ರ ಜೊತೆಗಿರೋದೇ ನೆನಪಾಗತ್ತೆ. ಕುಡಿದ್ರೆ ಎಲ್ಲ ಮರೆತು ಹೋಗ್ ಹೋಗತ್ತಂತೆ. ಪ್ಲೀಸ್ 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 ಅಣ್ಣ ಬೇಡಿಕೊಂಡಳು. ಹೋ ಹೌದಾ? ಅದಕ್ಕೆ ನನಗೆ ಬಂದ ತಕ್ಷಣ ಅನ್ನಿಸ್ತು, ಏನಪ್ಪ ಕೆರೆಯಲ್ಲಿ ನೀರು ಜಾಸ್ತಿ ಆಗಿದೆ ಅಂತ ಯೋಚಿಸುವಂತೆ ನುಡಿದ ನುಡಿದು ಹೇಳಿದ್ದ ಸಾಮ್ರಾಟ್. ಅಣ್ಣ, ಇವಾಗ ಕಿಂಡಲ್ ಬೇಕಾ? ಸರಿ ಬಾ ಹೋಗ್ಲಿ, ನಿನ್ನಾಸೆ ಯಾಕೆ ಬೇಡ ಅನ್ಲಿ. ಇಷ್ಟಕ್ಕೂ ಪಾರ್ಟಿ ಮಾಡೋಕೆ ಒಂದೊಳ್ಳೆ ಜಾಗ? ಏ, ಜಾಗದ ಬಗ್ಗೆ ಚಿಂತೆ ಯಾಕಣ್ಣ, ಇಲ್ಲೇ ಹತ್ರದಲ್ಲೇ ನಮ್ಮ ಮನೆ ಇರೋದು. ಅಣ್ಣ ತಂಗಿ ಇಬ್ಬರು ಕೆಲವೊಂದು ಡ್ರಿಂಕ್ಸ್ ಮತ್ತು ಚಿಪ್ಸ್ ಎಲ್ಲವನ್ನೂ ಕೊಂಡುಕೊಂಡು ಹೊರಟರು. ಅಣ್ಣ, ತುಂಬ ಸ್ಟ್ರಾಂಗ್ ಇರೋದು ತಗೋ, ಅವನ ಅಜ್ಜಿ ನಾನು ಮಾತಾಡಿದರೆ ಮುನ್ ನಾನು ಮಾತಾಡ್ತಿದ್ರೆ ಮುಂದೆ ಆ ಸನ್ಯಾಸಿ ಹೆದರ್ಕೊಂಡು ಓಡ್ಬಿಡ್ಬೇಕು.
ಅಣ್ಣ ಅಣ್ಣ ಮೂತಿ ತಿರುವುತ್ತಾ ತೊದಲಿ ಹೇಳಿದ್ಲು. Atmi, ಆಲ್ರೆಡಿ ನಿಂಗೆ ಜಾಸ್ತಿ ಆಗಿದೆ, ಸಾಕು ಎದ್ದೋಳು. ಇಲ್ಲಣ್ಣ, ನಂಗೆ ಬೇಕು, ನೀನು ಕುಡಿದು ನೆಮ್ಮದಿಯಾಗಿ ಮನೆ ಸೇರ್ಕೊ. ದಾರಿಯಲ್ಲಿ ಭಯ ಆದರೆ ಈ ಆತ್ಮಿಗೊಂದು ಕಾಲ್ ಮಾಡು ಸಾಕು, ದೇವ್ರಂತೆ ಪ್ರತ್ಯಕ್ಷ ಆಗ್ಬಿಡ್ತೀನಿ. ಬಾಯ್. ಎಣ್ಣೆ ಬಾಟಲ್ ತಲೆ ಮೇಲೆ ಹೊತ್ತುಕೊಂಡು ತೂರಾಡುತ್ತಾ ನಡೆದ್ಲು. ಅವಳು ಹೋದ್ಮೇಲೆ ಸುಮ್ಮನೆ ಇದ್ದಿದ್ರೆ ಏನೂ ಆಗ್ತಿರ್ಲಿಲ್ಲ. ಸಿಕ್ಕಿದ್ದೆ ಚಾನ್ಸ್ ಅಂತ ಉಳಿದ ಬಾಟಲ್ಗಳನ್ನು ಬಳಿದು ಕುಡಿದ್ಬಿಟ್ಟ ಸಾಮ್ರಾಟ್. ಮಕ್ಕಳನ್ನ ಮಲಗಿಸಿ ಬಾಲ್ಕನಿಯಲ್ಲಿ ಬಂದು ನಿಂತವಳ ಕಣ್ಣಲ್ಲಿ ಕಂಬನಿ ಸಾಲುಗಟ್ಟಿದು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿದ್ದ ಎತ್ತಣದಿಂದೆತ್ತ ಸಂಬಂಧವಯ್ಯ. ಇದೇ ಸಾಲು ಒಂದೊಮ್ಮೆ ಸಾಮ್ರಾಟ್ ಊರಿಗೆ ಹೋಗುವಾಗ ನೆನಪಾಗಿ ಬಹುವಾಗಿ ಕಾಡಿದ್ವು. ಎಷ್ಟೆಲ್ಲ ನಡೆದು ಹೋಯ್ತು ನನ್ನ ಜೀವನದಲ್ಲಿ. ಆಕಾಶ ದಿಟ್ಟಿಸುತ್ತಾ ನಿಂತಿದ್ದವಳು ಯಾರಿಗೋ ಕಾಲ್ ಮಾಡಿ ಮಾತನಾಡತೊಡಗಿದ್ಲು. ಏಯ್ ಹೃದಯ, ಬಾ ಬಾರೆ ಆಚೆ ವಾಲಾಡುತ್ತಾ ಮೂತಿ ತಿರುಗಿಸುತ್ತಾ ತೊದಲಿ ಹೊರಗಿನಿಂದಲೇ ಕೂಗಿದ್ದ ಸಾಮ್ರಾಟ್. ಆಕಾಶ ದಿಟ್ಟಿಸುತ್ತಿದ್ದವಳು ಅವನ ಕೂಗಿಗೆ ವಾಸ್ತವಕ್ಕೆ ಬಂದು ಕೆಳಗೆ ನೋಡಿದ್ಲು. ವಾಲಾಡುತ್ತಾ ಮನೆ ಮುಂದೆ ನಿಂತಿದ್ದ ಸಾಮ್ರಾಟ್. ಮತ್ತೂ ಕೋಪ ಹೆಚ್ಚಾಯಿತು. ಕೆಳಗೆ ಬಂದವಳು ಅವನ ಮುಂದೆ ಕೈ ಕಟ್ಟಿ ನಿಂತ್ಲು. ಏನೇ ಏನೇ ಲುಕ್ ಕೊಡ್ತಿದ್ಯಾ? ನಿಂಗೆ ಗೊತ್ತಾ ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ? ನೋಡು, ಆ ಆ ಆಕಾಶ ಆಕಾಶದಷ್ಟು ಪ್ರೀತಿ ಮಾಡ್ತೀನಿ. ಆದರೆ ನೀನು ನಾನು ಕುಡ್ದಿರೋ ರಮ್ ಬಾಟಲ್ನಷ್ಟು ಪ್ರೀತಿ ಮಾಡಲ್ವಲ್ಲೇ? Heart, seriously I love you lot more than in the world ತೂರಾಡುತ್ತಾ ಕೈ ಅಗಲಿಸಿ ಧೈರ್ಯ ವಹಿಸಿ ಹೇಳೇ ಬಿಟ್ಟ. ಮೋಸ್ಟ್ಲಿ ರಮ್ ಕುಡಿಬೇಕಿತ್ತು ಅವನು ತನ್ನ ಪ್ರೀತಿ ಹೇಳ್ಕೊಳ್ಳೋಕೆ ಅನ್ಸತ್ತೆ. ವಾಚ್ಮ್ಯಾನ್ ಕರೆಸಿ ಅಕ್ಕಪಕ್ಕದವರಿಗೆ ತೊಂದರೆ ಆಗೋದು ಬೇಡ, ಔಟ್ ಹೌಸ್ನಲ್ಲಿ ಮಲಗಿಸಿ, ಬೆಳಗ್ಗೆ ಎದ್ದೋಗ್ತಾರೆ ಹೇಳಿ ಒಳ ನಡೆದ್ಬಿಟ್ಲು. ತನ್ನ ಸಂಸಾರ ಮೂರನೆಯವರು ನೋಡಿ ನಗುವುದು ಆಕೆಗೆ ಬೇಕಿರಲಿಲ್ಲ. ಎಲ್ಲ ಇವಳ ಮನೆ ಒಳಗೆ ಸೇರಿಸದೆ ಔಟ್ ಹೌಸ್ಗೆ, ವೆರಿ ಬ್ಯಾಡ್ ಸಾಮ್ರಾಟ್ ತನ್ನೊಳಗೆ ಹೇಳಿಕೊಂಡ ಸಾಮ್ರಾಟ್. ಲೇ ಸನ್ಯಾಸಿ ನನ್ನ ಮಗನೇ, ಬಾರೋ ಇಲ್ಲಿ. ಬಾಟಲ್ ಇನ್ನು ಕೈನಲ್ಲೇ ಹಿಡಿದಿದ್ಲು. ಗಳಿಗೆಗೊಂದು ಗುಟುಕು ಕುಡಿಯುತ್ತಾ, ಹೋ ಇವಾಗ ಗೊತ್ತಿಲ್ಲದೆ ಗುಟ್ಟಾಗಿ ಲವ್ ಮಾಡ್ತಿರೋನು ಸನ್ಯಾಸಿ ಹೆಂಗಾಗ್ತಾನೆ? ಅಯ್ಯೋ ನನ್ನ ಪ್ರೀತಿ ಎಲ್ಲ ಬಿ ಟಿ ಎಂ ಲೇಕ್ನಲ್ಲಿ ಹುಣಸೆ ಹಣ್ಣು ತೊಳೆದಂಗಾಯ್ತಲ್ಲಪ್ಪ. ಇವತ್ತು ಆ ನನ್ನ ಮಗನಿಗೆ ಒಂದು ಗತಿ ಕಾಣಿಸೇ ಹೋಗೋದು. ಜೋರಾಗಿ ಕಿರುಚಾಡ್ತಿದ್ದವಳ ಬಾಯಿ ಮುಚ್ಚಲು ಅವಳ ಸನ್ಯಾಸಿಯೇ ಬಂದ. ಗಾರ್ಡನ್ನಲ್ಲಿ ನುಲಿಯುತ್ತಾ ಮಾತಾಡ್ತಾ ಇದ್ದವನು ಇವಳ ಅವತಾರ ಕಂಡು ಅವಳ ಬಳಿ ಬಂದು ಬಾಯಿ ಮುಚ್ಚಿದ್ರೂ ಅವಳಿದ್ದ ಸ್ಥಿತಿ ಕಂಡು ಉಗುಳು ನುಂಗಿದ್ದ.
ಈ ಲೆವೆಲ್ಗೆ ಕುಡಿದ್ರೆ ಕಟ್ಕೊಂಡವನ ಗತಿ ಏನು? ನಿಧಾನವಾಗಿ ಉಸುರಿದ. ಹೇಯ್, ನಿಂಗ್ಯಾಕೋ ನನ್ನ ಫ್ಯೂಚರ್ ಚಿಂತೆ? ಆದರೂ ಮಾವ, I love you ಮಾವ. ನಾನು ನಿನ್ನ ಅವಳೆದು ಅವಳೆದೆ ಬಳಿ ಕೈ ಇರಿಸಿ, ಇಲ್ಲಿ ನೋಡು, ಇಲ್ಲಿ ಟೆಂಪಲ್ ಕಟ್ಟಿ ಪೂಜೆ ಮಾಡ್ತಿದ್ದೀನಿ, ಪ್ಲೀಸ್ I love you ಕಣೋ ಅಳುತ್ತಾ ನುಡಿದ್ಲು. ನೋಡು Atmi, ನೀನಂದರೆ ನಂಗಿಷ್ಟ ಇಲ್ಲ ಅಷ್ಟೇ. ಪದೇ ಪದೇ ಅದನ್ನೇ ಹೇಳಿ ಇರಿಟೇಟ್ ಮಾಡಬೇಡ ಹೇಳಿದವನು ಅವಳ ಹೆಗಲ ಮೇಲೆ ಕೈ ಹಾಕಿ ಒಳ ಕರೆದುಕೊಂಡು ನಡೆದ. ಹೇಯ್ ಬಿಡೋ, ನನ್ನ ಮುಟ್ ಮುಟ್ ಮುಟ್ಬೇಡ ಅಂತ ಹೇಳ್ತಾನೆ ಹೋಗಿ ಅವನ ಮೇಲೆ ವಾಲಾಡುತ್ತಾ ಬಿದ್ಲು. ತೆಗೆದೆರಡು ಬಾರಿಸುವಷ್ಟು ಕೋಪ ಬಂತವನಿಗೆ. ಆದರೂ ಆ ಸಮಯದಲ್ಲಿ ಅವಳಿಗೊಡೆಯದೆ ಬಾಚಿ ಎತ್ತಿಕೊಂಡು ಅವಳು ಕಾಲಿನಿಂದ ಎಷ್ಟೇ ಇಳಿಯಲು ಹಠ ಮಾಡಿದ್ರೂ ಬಿಡದೆ ರೂಮಿನ ರೂಮಿಗೆ ಹೋದ. ಅವನ ರೂಮಿಗೆ ಕರೆದುಕೊಂಡು ಹೋದದ್ದು ಯಾಕಂದರೆ ಅವಳ ರೂಮ್ ಅವರ ಅಪ್ಪ ಅಮ್ಮನ ರೂಮಿನ ಪಕ್ಕದಲ್ಲೇ ಇತ್ತು. ಇವಳ ರಾವಡಿ ಕೇಳಿ ಎದ್ದು ಬಂದು ಬೇಸರವಾಗ್ತಾರೆ ಎಂದು ಅವನೇ ತನ್ನ ರೂಮಿಗೆ ಕರ್ಕೊಂಡು ಹೋದ. ಮೊದಲನೇ ಸಲ ಸಾಕು ಸಾಕೆನ್ನುವಷ್ಟು ಕುಡಿದವಳು ಒಂದೇ ಸಮ ಒದರುತ್ತಾ ಕ್ಷಿತ್ ಮೇಲೆ ಆಮ್ಲೆಟ್ ಕೂಡ ಹಾಕಿದ್ಲು. ಅವಳ ಸ್ಥಿತಿ ಅರಿವಾಗಿ ಅವನೇ ಕ್ಲೀನ್ ಮಾಡಿಕೊಂಡು ಬಂದು ಅವಳನ್ನು ಸರಿಯಾಗಿ ಮಲಗಿಸಿ ಹೋಗಿ ಸೋಫಾದಲ್ಲಿ ಮಲಗಿದವನಿಗೆ ಬೆಳಗ್ಗೆ ಒಂದು ದೊಡ್ಡ ಡಿಸಿಷನ್ ಎಲ್ಲರ ಮುಂದೆ ಹೇಳಬೇಕೆಂದು ನಿರ್ಧರಿಸಿದ. ಬೆಳಗ್ಗೆ ಆರು ಗಂಟೆಗೆ ಔಟ್ ಹೌಸ್ ಕಡೆ ಹೋಗುತ್ತಿದ್ದವಳನ್ನು ತಡೆದ ವಾಚ್ಮ್ಯಾನ್. ಅವರು ನೀವು ಹೋಗಿದ ತಕ್ಷಣವೇ ರಾತ್ರಿಯೇ ಇಲ್ಲಿಂದ ಹೋದರು. ಸರಿ ಎಂದು ತಲೆ ತಿರುವಿ ಒಳ ನಡೆದ್ಲು ಹೃದಯ. ಎಷ್ಟು ಅಂತ ಅವಳು ಯೋಚಿಸುವುದು, ತಲೆ ಛಿದ್ರ ಛಿದ್ರವಾಗುವುದೊಂದು ಬಾಕಿ ಇತ್ತು. ಆಫೀಸ್ಗೆ ತಯಾರಾಗಿ ಆಚೆ ಬಂದ ಹೃದಯಾಳ ಮುಂದೆ ಅತ್ತೆ ಮಾವ ನಿಂತಿದ್ರು. ಅತ್ತೆ ಎನ್ನಲು ಹೋದವಳು ತುಂಬ ತಡವರಿಸಿದ್ಲು ಅವರನ್ನ ನೋಡಿ. ಹಾಯ್ ತಾತ, ಹಿಂದೆ ಬಂದ ಅದಮ್ಯ ಅನು ವಿಶ್ ಮಾಡಿದ್ರು. ಅವರನ್ನೇ ಆಶ್ಚರ್ಯವಾಗಿ ನೋಡಿದ ಹೃದಯ, ನಿಮಗೆ ಹೇಗೆ ಗೊತ್ತು ಕೇಳಿದ್ಲು. ಮಮ್ಮ, ಇವರು ಲಹರಿ ತಾತ, ನಿನ್ನೆ ಸ್ಕೂಲ್ ಹತ್ರ ಬಂದಿದ್ರು, ಸೊ ಹಾಗಾಗಿ ಗೊತ್ತು. ಪಪ್ಪ ನಿಂತಲ್ಲೇ ರಾಜಾರಾಮ್ರವರನ್ನ ಕರೆದವಳು, ಪಪ್ಪ ಇವರು ನಿಮ್ಮ ಮಗಳು ಹೃದಯ ಮದುವೆ ಆದ ಸಾಮ್ರಾಟ್ ಅಪ್ಪ ಅಮ್ಮ, ಒಳಗೆ ಕರ್ಕೊಂಡು ಹೋಗಿ. ಮನೆಗೆ ಬಂದ ಅತಿಥಿಗಳನ್ನು ಹಾಗೆ ಕಳಿಸುವುದು ನಮ್ಮ ಸಂಸ್ಕೃತಿಯಲ್ಲ. ಬನ್ನಿ ಮಕ್ಕಳ. ಮಕ್ಕಳನ್ನ ಕರೆದುಕೊಂಡು ಕಾರ್ ಬಳಿ ಹೋಗುವವಳನ್ನು ತಡೆದ್ರು ಮೋಹನ್. ನಿನ್ನ ಬಾಯಲ್ಲಿ ಅತ್ತೆ ಮಾವ ಅನ್ನಿಸಿಕೊಳ್ಳುವ ಯೋಗ್ಯತೆ ನಾವೇ ಕಳೆದುಕೊಂಡಿದ್ದೀವಿ ಅಂತ ಗೊತ್ತು. ದಯವಿಟ್ಟು ನಾವು ಮಾತಾಡುವಾಗ ನೀನೇ ಮುಖ್ಯವಾಗಿ ಇರಬೇಕು. ನಿನ್ನ ಜೊತೆ ಮಾತಾಡೋಕೆ ನಾವು ಬಂದಿದ್ದು. ಇವತ್ತು ನಮಗಾಗಿ ಕೆಲವು ನಿಮಿಷ ಸಮಯ ಕೊಡೋಕ್ಕಾಗತ್ತಾ ಕೇಳಿಕೊಂಡರು. ಡ್ರೈವರ್ಗೆ ಹೇಳಿದ್ಲು ಮಕ್ಕಳನ್ನ ಸ್ಕೂಲ್ ತಲುಪಿಸಲು. ಅವರ ಮುಂದೆ ಬಂದವಳು ಒಳಗೆ ಬನ್ನಿ ನುಡಿದು ಅವರಿಗಿಂತ ಮೊದಲು ನಡೆದ್ಲು. ರಾಜಾರಾಮ್ರವರಿಗೆ ಸಂತೋಷವಾಗಿತ್ತು, ತಮ್ಮ ಮಗಳನ್ನ ನೋಡಲು ಅವಳ ಅತ್ತೆ ಮಾವನೇ ಬಂದಿದ್ದಾರೆಂದು. ಕೂತ್ಕೊಳ್ಳಿ ಹೇಳಿ ಅಡುಗೆ ಮನೆಗೆ ತೆರಳಿ ತಾನೇ ಜ್ಯೂಸ್ ಹಿಡಿದು ಬಂದವಳು ಅವರಿಗೆ ನೀಡಿ ನಿಂತುಕೊಂಡ್ಳು.
ನಾವು ಮಾಡಿದ್ದು ತುಂಬ ದೊಡ್ಡ ತಪ್ಪು ಅಂತ ನಮಗೆ ಗೊತ್ತು ಹೃದಯ. ಆದರೆ ಸಾಕು ಅಂಕಲ್, ನನಗೆ ಅದರ ಬಗ್ಗೆ ಮಾತನಾಡುವ ಇಚ್ಛೆ ಖಂಡಿತ ಇಲ್ಲ. ನಾನು ಆ ಎಲ್ಲ ಬಂಧನದಿಂದ ಬಿಡಿಸ್ಕೊಂಡು ತುಂಬ ದೂರ ಬಂದಾಗಿದೆ. ನಿಮ್ಮ ಮಗನಿಗೆ ಡೈವರ್ಸ್ ಕೊಡುವುದೊಂದು ಬಾಕಿ ಇದೆ. ಅದರ ಪೇಪರ್ಸ್ ನೀವೇ ರೆಡಿ ಮಾಡಿಬಿಡಿ, ಕಾಸ್ಟ್ ನಾನೇ ನೀಡುವೆ. ಹೃದಯ ವತ್ಸವ್ ಹೃದಯ ವತ್ಸವಾಗೇ ಉಳಿದು ಬಿಡಲು ನಿರ್ಧರಿಸಿ ಆಗಿದೆ. ನಿಮ್ಮ ಮಗನಿಗೂ ನಾನು ಇದನ್ನೇ ಹೇಳಿದ್ದು, ಮತ್ತೊಮ್ಮೆ ಕುಡಿದು ಬಂದು ಇಲ್ಲಿ ತೂರಾಡುವ ಅವಶ್ಯಕತೆ ಇಲ್ಲ ಅಂತೇಳಿ. ಬೇಕಾದರೆ ನಾನು ಮತ್ತೆ ಇಲ್ಲಿಂದ ಎಲ್ಲಾದರೂ ದೂರ ಹೋಗ್ಬಿಡ್ತೀನಿ. ಗೊತ್ತು ನನಗೆ ನಿಮಗೆ ಮೊಮ್ಮಗಳ ಮೇಲೆ ಪ್ರೀತಿ ಇದೆ ಅಂತ, ಆದರೆ ಅದಕ್ಕಿಂತ ಹೆಚ್ಚಾಗಿ ನಾನು ನನ್ನ ಮಗಳನ್ನು ನೋಡ್ಕೋತೀನಿ. ದಯವಿಟ್ಟು ಮತ್ತೆ ಯಾವ ಸಂಬಂಧದ ಹೆಸರು ಹೇಳಿಕೊಂಡು ಇಲ್ಲಿಗೆ ಬರೋ ಅವಶ್ಯಕತೆ ಇಲ್ಲ. ಕೈ ಮುಗಿದವಳು, ಅಪ್ಪ ನನಗೆ ಮೀಟಿಂಗ್ ಇದೆ, ನಾನು ಹೊರಡ್ತೀನಿ. ಅವರಿಗೆ ಮರು ಮಾತಿಗೆ ಅವಕಾಶ ನೀಡದೆ ಹೊರಟೇ ಬಿಟ್ಲು. ಆಫೀಸ್ಗೆ ಲೇಟಾಗಿ ಬಂದ ಹೃದಯ ಆಕಾಶ್ ಒಬ್ಬನೇ ಇರುವುದನ್ನು ನೋಡಿ, ಅಣ್ಣ ಎಲ್ಲಿ ಸಾಮ್ರಾಟ್ ಬಂದಿಲ್ವಾ ಕೇಳಿದ್ಲು. ಇಲ್ಲ, ರಾತ್ರಿ ಹೋದವ ಇನ್ನೂ ಮನೆಗೆ ಬಂದಿಲ್ಲ, ಅವ ತಣ್ಣಗೆ ಹೇಳಿದ್ದ ಆಕಾಶ್. ವಾಟ್? ಹೌದು ಹೃದಯ, ಯಾಕೆ ನಿಮ್ಮ ಮನೆಗೆ ಬಂದಿರ್ಬೋದು ಅಂದ್ಕೊಂಡೆ, ಅಲ್ಗೂ ಬಂದಿಲ್ವಾ? ತಲೆ ತಿರುವಿದ್ಲು. ನಡೆದ ಘಟನೆ ವಿವರಿಸಿ ರಾತ್ರಿನೇ ಹೋದ ಅಂತಲೂ ತಿಳಿಸಿದ್ಲು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕೆಲವೊಂದು ಸಮಸ್ಯೆ ಆಗಿರೋದ್ರಿಂದ ನನ್ನ ಹೃದಯ ಸಾಮ್ರಾಟ್ ಕಥೆಯ ಮೊದಲೇ ಎಪಿಸೋಡ್ಗಳನ್ನೆಲ್ಲ ಡಿಲೀಟ್ ಮಾಡಿ ಮತ್ತೆ ಹಾಕಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಹಕರಿಸಿ. ಧನ್ಯವಾದಗಳು. Thank you. ಅದಕ್ಕಾಗಿಯೇ ನನಗೆ ಎಪಿಸೋಡ್ ಹಾಕೋಕ್ಕಾಗ್ತಾಯಿಲ್ಲ.